ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಾಪ್ಕಾರ್ನ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲೇ ಪಾಪ್ಕಾರ್ನ್ ಅದಾವ್ರಿ ಇವ. ಬರ್ರಿ ಫ್ರೆಂಡ್ಸ್, ಇದ್ರಾಗ ಎಣ್ಣೆ ಹಾಕಿವ್ರಿ ಕುಕ್ಕರ್ನಾಗ, ಕಾದೈತಿ ಈಗ. ಇದ್ರಾಗ ನಾವು ಇದನ್ನ ಹಾಕೊಂಡ್ರಿ ಪಾಪ್ಕಾರ್ನ್ ಕಾರ್ನ್ ಹಾಕಿವ್ರಿ. ಈಗ ಇದು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ ಒಂಚೂರು ಎಣ್ಣೆ ಒಳಗೆ. ಹ್ಞೂ ಈ ಥರ ಹಾಕಿ ಕಲಸ್ಬೇಕ್ರಿ ಅದು. ಹ್ಞೂ ಹುರಿಬೇಕ್ರಿ ಚೆನ್ನಾಗಿ, ಒಂಚೂರು ಹುರಿ. ಈ ಥರ ಹುರ್ಕೋಬೇಕು ನೋಡ್ರಿ.
ಲಾಲಿ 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 ಲಾಲಿ.
ಈ ಥರ ಹುರ್ಕೋಬೇಕ್ರಿ ಎಣ್ಣೆ ಒಳಗೆ. ನೋಡ್ರಿ ಹುರಿಯಾಗ್ತವೆ. ಕುಕ್ಕರ್ನಾಗ ಹಾಕೈತ್ರಿ, ಕುಕ್ಕರ್ನಾಗ ಹಾಕ್ಬೇಕ್ರಿ. ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೋಬೇಕ್ರಿ. ಕುಕ್ಕರ್ನಾಗ ಮಾಡಿದ್ರೆ ಮಸ್ತ್ ಆಕೈತ್ರಿ, ದಪ್ಪ ಇರ್ತೈತಲ್ರಿ, ಚೆನ್ನಾಗಿ ಬರ್ತಾವ್ರಿ. ಈ ಥರ ಹುರ್ಕೋಬೇಕ್ರಿ ನೋಡ್ರಿ. ಈಗ ಹುರಿಯಾತೇವಿ.
ಮುಚ್ಚು.
ಈಗ ಹೇಳಾಕತ್ತ ನೋಡ್ರಿ, ಕುಕ್ಕರ್ ಬಾಯಿ ಮುಚ್ಚಬೇಕ್ರಿ.
ಕೂದಲು ಜಬ್ಬೇಡ ಅಮ್ಮಗ, ಕೂದಲ ಜಬ್ಬೇಡ.
ಈ ಥರ ಮುಚ್ಕೋಬೇಕು ನೋಡ್ರಿ.
ಚಟ್ಪಟ್ ಅನ್ನತ್ತವ್ರಿ.
ಚಟ್ ಹ್ಞೂ ಚಟ್ಪಟನ ಆತಾವ ನೋಡ್ರಿ. ಎಲ್ಲ ಹುರಿಯಾಕತ್ತಾವ್ರಿ, ಅಳ್ಳಾಕತ್ತಾವು ಕುಕ್ಕರ್ನ. ಅದು ಚಟ್ಪಟ್ ಅನ್ನೋದು ಅವಾಜ್ ಬಂದಾದ್ಮೇಲೆ ಕುಕ್ಕರ್ ತೆಗಿಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ಹುರ್ದಾವ ನೋಡ್ರಿ, ಭಾರಿ ಆಗ್ಯಾವ ನೋಡ್ರಿ.
ಒಂದ್ ತಕೊಂಡ್ ತಿಂದು ಬಿಡ್ತಿ.
ತಿನ್ಪುರಿ ತಗೋ, ಒಂದು ತಗೋ. ಹಾಂ, ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ಬೇಕ್ರಿ ಅದಕ್ಕೆ.
ಮುಂಚೆ ಹಾಕಿದ್ರೆ ಬರ್ತೈತಂತ.
ಹ್ಞೂ ಮುಂಚೆ ಎಣ್ಣೆ ಒಳಗೆ ಹಾಕಿದ್ರೆ ಹೊತ್ತಾವ್ರಿ ಅವ. ಈಗ ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೇಕ್ರಿ. ತಡಿ, ಚಾಟ್ ಮಸಾಲ ಅಷ್ಟು ಹಾಕ್ಬೇಕ್ರಿ, ಟೇಸ್ಟ್ ಮಸ್ತ್ ಆಗತ್ತೆ ರೀ. ಖಾರ ಪುಡಿ, ಚಾಟ್ ಮಸಾಲ. ಮುಂಚೆ ಎಣ್ಣೆ ಒಳಗೆ ಉಪ್ಪು ಹಾಕೈತಲ್ರಿ, ಈಗೇನು ಉಪ್ಪು ಹಾಕಂಗಿಲ್ಲ. ಇವಿಷ್ಟು ಹಾಕಿ ಕಲಸುನ್ರಿ ಇದನ್ನೆಲ್ಲ. ಈ ಥರ ಮಾಡ್ಬೇಕು ನೋಡ್ರಿ, ಎಲ್ಲ ಮಿಕ್ಸ್ ಆಗತ್ತೆ ರೀ ಅದು. ಖಾರ, ಚಾಟ್ ಮಸಾಲ ಮಸ್ತಾಗ್ಯಾವ ನೋಡ್ರಿ. ಮನೆ ಒಳಗನ ಹುರ್ಕೊಬೋದು ರೀ ನಾವು. ನೋಡ್ಕೊಡ್ರಿ ತಿಂದ. ಹ್ಞೂ ಮಸ್ತಾಗ್ಯಾವಲ್ಲ.
ಹ್ಮ್ ಮಸ್ತ್.
ಹ್ಞೂ ನೋಡ್ರಿ ಈಗ ಎಷ್ಟು ಮಸ್ತಾಗ್ಯಾವು, ಟೇಸ್ಟು ಅಷ್ಟು ಮಸ್ತಾಗ್ಯಾವ ನೋಡ್ರಿ. ನೀವು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.
ಮಮ್ಮು ಮಾಡಬೇಕು, ಶಾರು ಮಾಡಬೇಕು. ಮಮ್ಮು ಶಾರು ಮಾಡಬೇಕು.